ಬಡವರ ತಾಯಿ ದೇವಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ಶರಣಂ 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 ದೇವಿ ಕೃಪಾಕರೇ ಪಾಲಿಸು ಬಡವರ ತಾಯಿ ದೇವಿ ಶ್ರೀ ಗೌರಿ ಪಾಲಿಸು ಬಡವರ ತಾಯಿ ದೇವಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ. ದುರ್ಗಾ ಪರಮೇಶ್ವರಿ, ನಿನ್ನನ್ನು ನಂಬಿದ ಭಕ್ತರನ್ನು ರಕ್ಷಣೆ ಮಾಡುವ ಭಾರ ನಿನ್ನನ್ನೇ ಕೊಡಿದೆ ತಾಯಿ. ವಯಸ್ಸಾದ ನನ್ನ ತಂದೆಗೆ ಹಾಗೂ ಭೂಮಿಯಲ್ಲಿ ದುಡಿತಿರುವ ನನ್ನ ರಮೇಶನಿಗೆ ಹಾಗೂ ಸಿಟಿಯಲ್ಲಿ ಓದುತ್ತಿರುವ ನನ್ನನ್ನ ಸತೀಶನಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ರಕ್ಷಣೆ ಮಾಡುವ ಭಾರ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ.
ಅಮ್ಮ ಮಗಳೇ, ಮಗಳೇ ಸವಿತಾ, ಇನ್ನೂ ಪೂಜೆ ಮುಗಿದಿಲ್ಲ ನೋಡಮ್ಮ.
ಮುಗೀತು, ಬನ್ನಿ ಅಪ್ಪಾಜಿ, ತೆಗೆದುಕೊಳ್ಳಿ ಪ್ರಸಾದವನ್ನು. ಅಪ್ಪಾಜಿ, ಅಂದ ಹಾಗೆ ರಮೇಶನ ಇನ್ನೂ ಬರ್ಲೇ ಇಲ್ವಲ್ಲ?
ಈಗ ಸದ್ಯ ಬಂದೇ ಬಿಟ್ಟಮ್ಮ.
ತಂಗಿ, ಯಾರಿಗಮ್ಮ ಪುಣ್ಯದ ಮಾತನಾಡುತ್ತಿರುವೆ?
ಮತ್ತೆ ಯಾರಿಗನ್ನ? ನಿನಗೆ ಅಣ್ಣ. ಒಂದ್ ನಿಮಿಷ ತಡಿಯಣ್ಣ, ಪ್ರಸಾದ ಕೊಡ್ತೀನಿ.
ತಂಗಿ, ಆ ದೇವರು ನಿನ್ನನ್ನು ನೂರು ವರ್ಷಗಳ ಕಾಲ ಸುಖವಾಗಿಟ್ಟಿರಲಿ.
ಅಣ್ಣ, ನಾನು ಸಾವಿರ ಜನ್ಮ ಜನಿಸಿ ಬಂದರೂ ಕೂಡ ನಿನ್ನ ತಂಗಿಯಾಗಿ ಹುಟ್ಟಿ ಬರ್ಬೇಕನ್ನೋದೇ ನನ್ನ ಆಸೆ ಅಣ್ಣ.
ರಮೇಶ, ರಮೇಶ, ಎಂತ ಹುಚ್ಚನಪ್ಪ.
ನೀನು.
ಅದೆಷ್ಟೊಂದು ಪ್ರೀತಿಯಪ್ಪ ಈ ನಿನ್ನ ಮಗನ ಮೇಲೆ. ಯಾವುದೋ ಗುಡಿಯ ಮೂಲೆಯಲ್ಲಿ ಬಿಸಾಕಿದ ಕೂಸಿಗೆ ಮರು ಜನ್ಮ ನೀಡಿದ ದೇವರಪ್ಪ ನೀನು.
ರಮೇಶ,
ಆ ನಿನ್ನ ಋಣ ತೀರಿಸಲು ಸಾವಿರ ಜನ ಜನಿಸಿ ಬಂದರು ಸಾಲದಪ್ಪ, ಸಾಲದು.
ರಮೇಶ, ಇನ್ನೊಮ್ಮೆ ಇಂಥ ಮಾತುಗಳನ್ನು ಆಡಲಿಕ್ಕೆ ಹೋಗಬೇಡ.
ಅಪ್ಪ,
ಆದ ಯಾವ ಜನ್ಮದ ಪುಣ್ಯವೇನೋ ನಮಗ ಬಂಗಾರ ಅಂತ ಮಗ ಸಿಕ್ಕಿದೆ. ದೇವ ಮಾರುತೇಶ್ವರ, ರಕ್ತ ಸಂಬಂಧ ಇಲ್ಲದೆ ಹಗಲ ರೈತ ರಕ್ತ ಸಂಬಂಧ ಇಲ್ಲದೆ ರೀ ರಮೇಶನನ್ನು ಸ್ವಂತ ತಮ್ಮನಂತೆ ತಿಳಿದಿರುವೆ.
ಅಪ್ಪ, ಅದು ನನ್ನ ಕರ್ತವ್ಯ. ನನ್ನ ತಮ್ಮ ಎಲ್ಲರೂ ನೋಡುವ ಹಾಗೆ ಒಬ್ಬ ದೊಡ್ಡ ಸಾಹೇಬನಾಗಬೇಕು. ಅದಕ್ಕೆ ಎಷ್ಟೇ ಹಣ ಖರ್ಚಾದರೂ, ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ಅವನನ್ನು ಓದಿಸುತ್ತೇನೆ. ಹಾ ಅಪ್ಪ, ಅಪ್ಪ ಮರ್ತೇ ಬಿಟ್ಟಿದ್ದೆ. ಹತ್ತಿ ಮಾರಿದ ಹತ್ತು ಸಾವಿರ ರೂಪಾಯಿ ಹಣ ಬಂದಿದೆ. ತೆಗೆದುಕೊಂಡು ಮೊದ ಹೋಗಿ ಮೊದಲು ಆ ಸೊಕ್ಕಿನ ಶ್ರೀಮಂತ ಧರ್ಮರಾಜನಿಗೆ ಹಣ ಕೊಟ್ಟು ನಮ್ಮ ಹೊಲದ ಒತ್ತಿ ಪತ್ರ ಇಸಿದುಕೊಂಡು ಬಾ.
ಹೌದಪ್ಪ, ಆ ಶ್ರೀಮಂತರ ಹತ್ತು ಸಾವಿರ ರೂಪಾಯಿ ಸಾಲವನ್ನು ಕೊಟ್ಟು ಬಿಡೋಣ.
ಹೌದಣ್ಣ, ದುಷ್ಟರನ್ನ ಕಂಡ್ರಿ ದೂರ ಇರುವುದೇ ಒಳ್ಳೇದಣ್ಣ.
ಆಯ್ತಮ್ಮ, ನಾನು ಬಯಸುದು ಅದನ್ನೇ. ಆ ದುಷ್ಟ ಸೂಳೆ ಮಕ್ಕಳಿಂದ ಪಡಬಾರದ ಕಷ್ಟಪಟ್ಟಿದ್ದೇವೆ, ಅದರ ಪರಿಹಾರ ಇಂದು ಬಂದಿದೆ. ಈ ಹಣ ಕೊಟ್ಟ ಮೇಲೆ ನೋಡು ಆ ಸೊಕ್ಕಿನ ಶ್ರೀಮಂತನ ಆಟವನ್ನು.
ಅಪ್ಪ, ಪೋಸ್ಟ್ ಮ್ಯಾನ್ ಬಂದು ಈ ಪತ್ರ ಕೊಟ್ಟು ಹೋದ.
ರಮೇಶ, ಯಾರ್ದದು ಕಾಗದ ನೋಡು.
ಇನ್ಯಾರ್ದು, ಸತೀಶ್ ಅಣ್ಣಂದೇ ಇರ್ಬೋದು. ಹಣ ಕಳಿಸ್ಕೊಡಿ ಅಂತ ಪತ್ರ ಬರ್ತಿರ್ಬೋದು. ಇಲ್ಲಿರೋ ಹಣದ ತೊಂದರೆ ಏನು ಅಂತ ಅವನಿಗೆ ಹೇಗೆ ಗೊತ್ತಾಗ್ಬೇಕು?
ತಂಗಿ, ಹಾಗನ್ನ ಬರದಮ್ಮ. ಅವನು ನನ್ನ ತಮ್ಮ. ಅವನು ಓದಿದರೆ ಅಷ್ಟೇ ಸಾಕು. ಮೊದಲು ಅದರಲ್ಲಿ ಏನು ಬರ್ದಿದ್ದಾನೆ ನೋಡು.
ಬೆಂಗಳೂರಿನಿಂದ ಪೂಜೆ ತಂದೆಯವ್ರಿಗೆ ಸತೀಶ್ ತಿಳಿಸೋದೇನಂದ್ರೆ, ನಾನಿಲ್ಲಿ ಚೆನ್ನಾಗಿದ್ದೀನಿ, ಹಾಗೆ ಪರೀಕ್ಷೆ ಕೂಡ ಪಾಸ್ ಮಾಡಿದ್ದೇನೆ. ಈಗ ನನಗೆ ಅರ್ಜೆಂಟ್ ಆಗಿ ಹತ್ತು ಸಾವಿರ ರೂಪಾಯಿ ಹಣ ಬೇಕಾಗಿದೆ. ಇಂತಿ ನಿಮ್ಮ ಸತೀಶ್.
ಅಪ್ಪ, ಅದೇನೇ ಆಗಲಿ ಶ್ರೀಮಂತರಿಗೆ ಕೈ ಮುಗಿದು ಕೇಳಿದ್ರಾಯ್ತು. ಮೊದಲು ತಮ್ಮನಿಗೆ ಹಣ ಕಳಿಸೋಣ. ನಾನು ಪೋಸ್ಟ್ ಮನ್ಗೆ ಹೋಗಿ ಭೇಟಿಯಾಗಿ ಬರುತ್ತೇನೆ.
ನಿಲ್ಲನ, ಆ ದುಷ್ಟ ಶ್ರೀಮಂತರ ಸವಾಸ ನಮಗ್ ಬೇಕಾಗಿಲ್ಲ. ಯಾಕಂದ್ರೆ ನಮ್ಮ ಹತ್ತಿರ ಹಣವಿಲ್ಲದಿದ್ದಾಗ ನಮ್ಮ ಹೊಲವನ್ನು ನುಂಗಿ ಹಾಕುವವರು ಆ ಪಾಪಿಗಳು.
ಹೌದಮ್ಮ
ಹೌದಮ್ಮ.
ಹೌದಮ್ಮ, ಆ ಶ್ರೀಮಂತರ ಸಾಲವನ್ನು ಕೊಟ್ಟು ಆ ಶ್ರೀಮಂತರ ಸಾಲ ಕೊಡ ಕೆಟ್ಟ ಶ್ರೀಮಂತರ ಸಹವಾಸ ಮಾಡಿದ್ರೆ ಮಡಿಲಲ್ಲಿ ಕೆಂಡವನ್ನು ಕಟ್ಟಿಕೊಂಡ ತಮ್ಮ, ಕಟ್ಟಿಕೊಂಡಂತೆ.
ಅಪ್ಪ ಬೇಡಪ್ಪ, ಇಲ್ಲಿವರೆಗೆ ಕಲಿಸಿದ ವಿದ್ಯೆ ಹಾಳಾಗುತ್ತದೆ. ಮೊದಲು ತಮ್ಮನಿಗೆ ಹಣ ಕಳಿಸೋದೇ ಒಳ್ಳೆಯದು.
ಆಯ್ತಪ್ಪ, ಎಂತ ಹುಚ್ಚನಪ್ಪ ನೀನು. ತಮ್ಮ ತಮ್ಮನೆಂದರೆ ತಮ್ಮನೆಂದರೆ ನಿನ್ನ ಹೊಟ್ಟೆಯಲ್ಲಿ ಕಳ್ಳನ್ನು ಹಾಕಿದಂತೆ. ಹೇಳಿದಾಗ ಹಣ ಕಳಿಸಿದರೆ ನಿನ್ನ ಸ್ಥಿತಿ ಏನಪ್ಪ?
ಶಿವಪ್ಪ ಶಿವಪ್ಪ, ಏನು ವಿಚಾರ ಮಾಡಾಕು ಅಂತ ನಿಂತಿಲ್ಲ? ಯಾಕ ಮಗಳು ವಿಚಾರ ಮಾಡಾಕತ್ತೀನ?
ಹಾಗೇನಿಲ್ಲ ಶೆಟ್ರಿ, ಆ ನಿಮ್ಮ ಶ್ರೀಮಂತರದೇ ವಿಚಾರ ಮಾಡುತ್ತಿದ್ದೀವಿ.
ಆದಲಿ ನಮ್ಮ ಸಾವುಕಾರ ಹತ್ರ ರೊಕ್ಕ ಇಸ್ಕೊಂಡು ಎರಡು ವರ್ಷ ಆತ, ಬಡ್ಡಿನೂ ಇಲ್ಲ ಅಸಲು ಇಲ್ಲ. ಇವತ್ ಸಾವುಕಾರ ಎರಡ್ರಾಗ ಒಂದು ಮಾಡ್ಕೊಂಡು ಬಾ ಅಂತ ಹೇಳಿ ನನ್ನ ಕಳಿಸ್ಯಾರ. ಎರಡ್ರಾಗ ಒಂದ ಮಾಡ್ಬೇಕು, ನೀನು ಬಡ್ಡಿ ಕೊಡ್ಬೇಕು, ಇಲ್ಲ ಬರೆದು ಕೊಟ್ಟು ಹೊಲ ಬಿಡ್ಕೊಡ್ ಬಿಟ್ಟು ಕೊಡ್ಬೇಕಲೇ ಮಂಜಾಲ ಮಗನ.
ಶೆಟ್ರಿ, ಏನು ಮಾತನಾಡುತ್ತಿರುವಿರಿ ನೀವು? ನಾನು ತಂದದ್ದು ಹತ್ತು ಸಾವಿರ ಹಣವನ್ನು ಹೊಟ್ಟೆ ತಿಂಗಳ ತಿಂಗಳ ಬಡ್ಡಿಯನ್ನು ಕಟ್ಟುತ್ತಾ ಬಂದಿದ್ದೇನೆ.
ಶೆಟ್ರಿ, ಹಣದ ಬಡ್ಡಿ ಕೊಟ್ಟು ಇನ್ನೂ ತಿಂಗಳು ಸಹಿತ ಗತಿಸಿಲ್ಲ. ಈಗ ಇಷ್ಟೊಂದು ಹಣ ಕೇಳಿದ್ರೆ ಕೊಟ್ಟು ಬಿಡುವರಂತ ನಿಮ್ಮ ಸಾಹುಕಾರ ತಿಳಿದಿದ್ದಾರೆ. ಅದು ಅವನ ಭ್ರಮೆ ಅಂತ ಹೇಳು.
ತಮ್ಮ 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 ತಡ್ಕೋರೋ ತಡ್ಕೋರೋ ತಡ್ಕೋರೋ, ಸಣ್ಣ ಅವಧಿ ತಡ್ಕೋ. ನಿನಗೆ ಯಾಕೆ ಬೇಕು ಈ ವಿಚಾರ? ತಡ್ಕೋ, ಸಣ್ಣ ಅವಧಿ.
ಅಂದರೆ ನಿಮ್ಮ ಮಾತಿನ ಅರ್ಥ
ಮಾತಿನ ಅರ್ಥ ಅಂದ್ರೆ ಏನ?
ಬಡವರೆಂದರೆ ಸುಲಿದು ತಿನ್ನುವ ದನ ಎಂದು ತಿಳಿದರೆ ನಿನ್ನ ಸಾಹುಕಾರ.
ಅವ್ರ ಬಗ್ಗೆ ಮಾತಾಡಕ್ ಹೋಗ್ಬೇಡ. ನೋಡ್ ರಮೇಶ, ನಿಮ್ಮಪ್ಪಗ ನನಗ ವ್ಯವಹಾರ ಐತಿ, ಇದ್ರಾಗ ನೀ ಸಣ್ಣ ಸುಮ್ಮನ ಇರ್ಬೇಕು. ಶಿವಪ್ಪ, ನೀ ಇಸ್ಕೊಂಡಿದ್ದು ಹದಿನೇಳು ಸಾವಿರ, ಹದಿನೇಳು ಸಾವಿರಕ್ಕೆ ಹತ್ತು ಸಾವಿರ ಬಡ್ಡಿ ಆಗಿ ಮೂವತ್ತೇಳು ಸಾವಿರ ಆಗೈತಿ. ಮೂವತ್ತೇಳು ಸಾವಿರ ತಂದು ಕೊಟ್ರ ಪಾಡ, ಕೊಡ್ದಿದ್ರ ಬರ್ದು ಕೊಟ್ಟು ಹೊಲ ಬರ್ದು ಬಿಟ್ಟು ಕೊಡ್ಬೇಕ.
ಶೆಟ್ರೆ, ಏನು ಮಾತನಾಡುತ್ತೀರಿ ನೀವು? ನಾನು ನನ್ನ ಹೊಲ ಹತ್ತು ನಾನು ತಂದದ್ದು ಹತ್ತು ಸಾವಿರ ಹಣವನ್ನು ಅಷ್ಟೇ. ಹತ್ತು ಹತ್ತು ಲಕ್ಷ ಬೆಲೆ ಬೆಲೆ ಬಾಳುವ ಹೊಲವನ್ನು ಬಿಟ್ಟು ಕೊಡಬಹುದೇ? ನನಗೆ ಇಬ್ಬರು ತ ಹುಲಿ ಅಂತ ಎರಡು ಮಕ್ಕಳಿದ್ದಾವೆ.
ಅದಾವ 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 ಯಾರ್ದಾವ
ಶೆಟ್ರಿ, ನಿಮ್ ಜೊತೆ ಏನ್ ಮಾತು? ನಾವೇ ಬಂದು ಭೇಟಿ ಆಗುತ್ತೀವ ನಿಮ್ಮ ಸಾಹುಕಾರನಿಗೆ.
ಏನ್ ಬೇಟಕ್ಕೆ ಬಿಡ್ಲಿ. ಬಾಂದಳ ಬಾ, ಹುಲಿ ಬಂತ ಮರಿ ಬಂತ. ಹಾ ಹಾ ಹಾ.
ಕತ್ತೆಗೆ ಲದ್ದೆ ಪೆಟ್ಟೆ ಅನ್ನೋ ಹಾಗೆ ಪದೇ ಪದೇ ಕೇಳಿ ಇವ್ರಿಗೆಲ್ಲ ಎಲ್ಲಿ ಅರ್ಥ ಆಗ್ಬೇಕು ನಮ್ ತೊಂದರೆ ಏನು ಅಂತ.
ಯವ್ವ ಏ ತಂಗಿ, ನೋಡಾಕ ಚೊಟ್ಟದದಿ, ನಿನ್ನ ಕಚ ಕಚ ಕಡದ್ರ ಊರು ಮಂದೆಲ್ಲ ಉಣ್ತಾರ. ನಿನಗೆ ಯಾಕೆ ಬೇಕು? ಸುಮ್ಮ ಗಪ್ಪಿರ.
ನಾನು ಅಷ್ಟೇ ಯಾಕ ನೀನ್ ಕಡದ್ರು ಉಣ್ಣತಾರ, ಹಂಗ ಬಿಡ್ತಾರೇನ್ ಮತ್ತೆ?
ಲೇ ಶೆಟ್ಟಿ, ನಮ್ಮ ಮನೆ ವಿಷಯ ನಿನಗೇಕೆ? ನಾವೇ ಬಂದು ಭೇಟಿ ಆಗ್ತೇವೆ ಅಂತ ಹೇಳಿದೆ ತಾನೇ ನಿನಗೆ.
ಎಲ್ಲ ಯಾರ್ದ್ರಾಗ ಒಂದ್ ಮಾಡ್ಕೊಂಡ್ ಬಾ, ತಮ್ಮ ಸಾವುಕಾರ ಕಳ್ಸ್ಯಾರ. ಹಣ ಕೊಡ್ಬೇಕು, ಇಲ್ಲ ಬರ್ದು ಕೊಟ್ಟು ಹೊಲ ಕೊಡ್ಬೇಕು.
ಶೆಟ್ರಿ, ಹಾಗೆಲ್ಲ ಅನ್ಬ್ಯಾಡ್ರು. ಏನೋ ಸಣ್ಣ ಮಕ್ಕಳು ಬಾಯಿ ತಪ್ಪಿ ಬಂದಿದ್ದಾವು ಅಷ್ಟೇ.
ಹೌದ್ ಹೌದ್ ಹೌದು. ಈಗ ಸಣ್ಣಕ್ಕೆ ಆಯ್ಕೆ ಹೆಂಗ್ ಇಟ್ಟುದ್ದಾಳ. ಈಗ ಸಣ್ಣಕ್ಕೆ ಆಯ್ಕೆ ನನಗ ಮಾತಾಡ್ತಾಳ. ಬಾ
ಸೆಟ್ರಿ, ಸೊಕ್ಕು ಬರಲು ನಾವೇನು ನಿಮ್ಮಂತೆ ಶ್ರೀಮಂತ ನಾಯಿಗಳು ಬಿಸಾಕಿದ ಅನ್ನ ತಿಂದು ಬದುಕಿರುವ ಕುಣ್ಣಿಗಳಲ್ಲ. ಶ್ರಮ ಪಟ್ಟು ದುಡಿಯುತ್ತೇವೆ, ಭೂಮಿ ತಾಯಿ ಮಕ್ಕಳಾಗಿ ಊಟ ಮಾಡುತ್ತೇವೆ. ಸುಮ್ಮನೆ ಹೇಳಿದಷ್ಟು ಕೇಳ್ಕೊಂಡು ನಿಮ್ಮ ಶ್ರೀ ಸಾಹುಕಾರಿಗೆ ಹೋಗಿ ಹೇಳಿದ್ರೆ ಸರಿ, ಇಲ್ಲದಿದ್ದರೆ ನಿನ್ನನ್ನು ಇಲ್ಲೇ ಚಂಡಾಡಿ ನಿನ್ನನ್ನು ಬುಟ್ಟಿಯಲ್ಲಿ ತುಂಬಿಕೊಂಡು ಹೋಗಬೇಕಾಗುತ್ತದೆ. ಎಚ್ಚರ.
ಏ ತಮ್ಮ ಶಿವಪ್ಪ, ನಿನ್ನ ಮಗ ನಾಯಿ ಅಂತಾನ, ಈಕಿ ಕತ್ತಿ ಅಂತಾಳ. ಸಣ್ಣ ಸಣ್ಣ ಕೂಸಿನ ಕೈಲಿ ಬೇಸ್ಕೊಂಡು ಹೋಗಾಕ ನಾ ಏನ್ ಹಂಗ ಹುಟ್ಟಿಲ್ಲ, ನಮ್ಮ ಹಬ್ಬಕ್ಕೆ ಹುಟ್ಟಿನ.
ರಮೇಶ, ನೀನು ಹಾಗೆಲ್ಲ ಮಾತಾಡಬಾರ್ದಪ್ಪ. ಇನ್ನು ಮುಂದೆ ನಮಗ ಏನು ಕಾದಿದೆ ಏನು?
ಅಪ್ಪ, ಇಂಥದಕ್ಕೆಲ್ಲ ಎದುರಿದರೆ ಊರು ಬಿಟ್ಟು ಹೋಗಬೇಕಾಗುತ್ತದೆಪ್ಪ. ನೀನೇನು ಭಯ ಪಡಬೇಡ, ನಾನಿದ್ದೇನೆ.
ಊರು ಬೇಡ್ರಿ, ದುಡ್ಕೊಂಡ್ ತಿನ್ರಿ, ಭಿಕ್ಷಾ ಬೇಡ್ರಿ, ನಮಗೇನ? ನಾ ಮಾತ್ರ ಸಾಲ ಕೇಳಾಕ್ ಬಂದ ನಮ್ಮ ಮನೆಗೆ. ನೋಡ ಶಿವಪ್ಪ, ಒಂದ ಮಾತಾಗ ಹೇಳ್ತಾನ, ರೊಕ್ಕ ಕೊಟ್ಟಿ ಪಾಡ್.
ಸೆಟ್ರಿ,
ಏ ತಂಗಿ ಬಾ, ರೊಕ್ಕ ಕೊಟ್ಟಿ ಪಾಡ್, ಚಂದ ಇದು ನೋಡಾಕ. ರೊಕ್ಕ ಕೊಟ್ಟಿ ಪಾಡ್ ಕೊಡ್ದಿದ್ರ ನಿಮ್ ಮನಿಗೆ ಬೆಂಕಿ ಹಚ್ಚಿದ್ರ ನನ್ನ ಹೆಸರು ಮಲ್ಲಪ್ಪ ಶೆಟ್ಟಿನ ಅಲ್ಲ.
ಹೋಗಲೇ ಹೋಗು. ನಿಮ್ಮಂತ ಗೊಟ್ಟು ಬಿದಕ್ಕೆ ಎದುರುವ ಗಂಡು ನಾನಲ್ಲ. ಇವನು ಸತ್ಯದ ಹಾದಿಯಲ್ಲಿ ಬೆಳೆದ ಶಿವಪ್ಪನ ಸಾಕು ಮಗ. ನಿಮ್ಮಂತ ಹತ್ತು ಜನ ನನ್ನ ಎದುರಿಗೆ ಬಂದರು ಹೊತ್ತು ಉಗಿಯುವ ತಾಕತ್ತು ನನ್ನಲ್ಲಿದೆ.
ನಡೆಯಪ್ಪ, ಮನೆಗೆ ಹೋಗೋಣ.
ಬನ್ನಿಯಪ್ಪ, ಹೋಗೋಣ ಬನ್ನಿ.
ಕಲಾಲಿ ಈ ಜಯರಾಜನ ಜೀವನದಲ್ಲಿ ಸೋಲೆಂಬ ಶಬ್ದವೇ ಇಲ್ಲ. ದೈವ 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 ಎಂಬ ಬಿರುಗಾಳಿಯಲ್ಲಿ ಸಿಕ್ಕಿ ಸಿಲುಕಿದಂತಾಗಿದೆ ಆ ಬಡಪಾಯಿ ಶಿವಪ್ಪನ ಬಾಳು. ಲೇ ಶಿವ, ನಕ್ಷತ್ರಂತೆ ಮಿನುಗುತ್ತಿರುವ ನಿನ್ನ ಮಗಳು ಚಂದನದ ಚಲುವೆ ಸವಿತಾ. ಸವಿತಾ, ಒಲಿದು ಬಂದರೆ ನಿನ್ನ ಬಾಳು ಬಂಗಾರ, ಇಲ್ಲವಾದರೆ ನಿನ್ನ ಹೆಣಕ್ಕೆ ಶೃಂಗಾರ ಮಾಡಿ ಮಸಣಕ್ಕೆ ದೂಡುವೆ. ಧರ್ಮರಾಜ್, ನಾನೇ ಇವ್ರ ಶ್ರೀಮಂತನೆಂದು ಮೆರೆತಿರುವಲ್ಲ ಮಗನೇ, ಅದಕ್ಕೆ ನಿನ್ನ ಮಗ ಜಗದೀಶ್ ಬಲಿ ಆಗಲೇಬೇಕು. ಜಗದೀಶ್, ನಾನು ಮಾಡುವ ಪ್ರತಿಕಾರಕ್ಕೆ ಇಬ್ಬರು ಅಪ್ಪ ಮಗರ ಸಾವು. ಅದಕ್ಕೆ ನಾನು ಈಗ ಕೈ ಜೋಡಿಸುವುದು ಏಕೆಂದರೆ ಆ ಸತೀಶನ ಹೆಂಡತಿ ಜೋಡ. ಧರ್ಮರಾಜ್, ಬರುವೆ ನಿನ್ನ ಮನೆಗೆ ಆಗಮನ ಈ ದಂಡರಾಜನದು. ಈ ದಂಡರಾಜ್ ಕಣ್ಣಿಟ್ಟ ಹೆಣ್ಣನ್ನು ಬಿಟ್ಟಿಲ್ಲ, ಬಿಡುವುದು ಇಲ್ಲ.